ದೇಶಾದ್ಯಂತ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ BR Ambedkar ರವರ 134ನೇ ಜಯಂತಿಯ ಅರ್ಥಪೂರ್ಣ ಆಚರಣೆ ನಡೆಯುತ್ತಿರುವ ಸಂದರ್ಭದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಪೀಣ್ಯ ಎರಡನೇ ಹಂತದ ಹೆಗ್ಗನಹಳ್ಳಿಯಲ್ಲಿ ಬಹುಜನ ಚಳುವಳಿ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಸ್ಥಳೀಯ ಸಮಾಜ ಸೇವಕರಾದ ಕನಕೇನಹಳ್ಳಿ ಕೃಷ್ಣಪ್ಪರವರ ಸಾರಥ್ಯದಲ್ಲಿ ಅರ್ಥಪೂರ್ಣವಾಗಿ ಜರುಗಿತು. ಡಾಕ್ಟರ್ BR Ambedkar ರವರ ಪ್ರತಿಮೆಗೆ ಮಾಲೆ ಹಾಕಿ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಡಾಕ್ಟರ್ BR Ambedkar ರವರಿಗೆ ಗೌರವ ಸಲ್ಲಿಸಿದರು.
ಜಿಂದಾಬಾದ್, ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಸಾಹೇಬ್ರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಸಾಹೇಬ್ರಿಗೆ, ನವ ನವ ಸಮಾಜ ನಿರ್ಮಾಣ ಅಂಬೇಡ್ಕರ್ ಸಾಹೇಬ್ರಿಗೆ.
ಕನಕೇನಹಳ್ಳಿ ಕೃಷ್ಣಪ್ಪ ಅಂತ, ಕರ್ನಾಟಕ ಬಹುಜನ ಚಳವಳಿ ರಾಜ್ಯಾಧ್ಯಕ್ಷರು. ಇವತ್ತಿಗೆ 134ನೇ ವರ್ಷದ ಸಂಭ್ರಮಾಚರಣೆ. ಯಾಕೆಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಜೊತೆ ಇಲ್ಲ. ಇವತ್ತು ಅವ್ರು ಕೊಟ್ಟೋಗಿರುವಂತ ಕೊಡುಗೆಗಳು ಮತ್ತೆ ಕಾಣಿಕೆಗಳು, ಈ ಜನಗಳು ಅವ್ರನ್ನ ಇವಾಗ ಇಲ್ಲಿಯೂ ಕೂಡ ಅವ್ರು ಇದ್ದಿದ್ರೆ ನಮ್ಗೆ ಎಷ್ಟೋ ಖುಷಿಯಾಗಿರೋದು. ಇವತ್ತು ಅವ್ರು ನಮ್ಮ ಜೊತೆಲಿಲ್ಲ. ಬಹುತೇಕ ಈ ರಾಷ್ಟ್ರ ರಾಷ್ಟ್ರ ಅಲ್ದಲೆ ಔಟ್ ಸೈಡ್ ಕೂಡ ಏನು ಬೇರೆ ಬೇರೆ ದೇಶಗಳಿಗೆ ಹೋಗಿ ನನ್ನ ಮಹತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಮಹತ್ವ ಏನು ಅಂತ ಈ ದೇಶಕ್ಕೆ ಗೊತ್ತಾಗಿದೆ. ಹಾಗಾಗಿ ಇವತ್ತಿನ ದಿವಸ ಪ್ರತಿಯೊಂದು ಮನೆಗಳಲ್ಲಿ ಯಾವುದೇ ಜಾತಿ ಇಲ್ದಲೆ, ತಾರತಮ್ಯ ಇಲ್ದಲೆ ಪ್ರತಿಯೊಬ್ಬರು ಕೂಡ ಇವತ್ತು ಅವರ ದಿನಾಂಕವನ್ನ, ಏನು ಹುಟ್ಟಿದ ದಿನಾಂಕವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ ಬಹುತೇಕ ಅವರು ನಮ್ಮ ಜೊತೆಲಿಲ್ಲ. ಇದ್ದಿದ್ರೆ ಬಹುತೇಕ ನಮ್ಮ ಸ್ಥಿತಿಗತಿಗಳು ಇನ್ನೊಂದಷ್ಟು ಬದಲಾವಣೆಗಳಾಗ್ತಿದ್ವು. ಯಾಕೆಂದ್ರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಈ ಮಟ್ಟಕ್ಕೆ ಎಲ್ಲಾ ಜಾತಿ ಕಡು ಬಡವರು ಮೇಲ್ ಬರ್ಲಿಕ್ಕೆ ಕಾರಣ ಅವರೇನೆ. ಹಾಗಾಗಿ ಡಾಕ್ಟರ್ BR Ambedkar ಅವರ ಜಯಂತಿಯನ್ನ ನಾವು ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಬಹುತೇಕ ರಾಜ್ಯ ಸರ್ಕಾರ.